ಜೆಎಸ್ಎಸ್ ಕಾಲೇಜು ಧಾರವಾಡದಲ್ಲಿ ನಡೆದ ಕರ್ನಾಟಕ ವಿಶ್ವವಿದ್ಯಾಲಯ ಅಂತರ್ ಮಹಾವಿದ್ಯಾಲಯಗಳ 71ನೇ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಸ್ಥಳೀಯ ಎಸ್ಡಿಎಂ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಸುರೇಶ್ ಶ್ರೀಧರಗೌಡ 400 ಮೀಟರ್ ಹರ್ಡಲ್ಸ್ ನಾಲ್ಕನೇ ಸ್ಥಾನ, ರಕ್ಷಿತಾ ಗಾಬಿತ್ ಗುಂಡು ಎಸೆತದಲ್ಲಿ ನಾಲ್ಕನೇ ಸ್ಥಾನ, ದಿನೇಶ್ ಗೌಡ ಎತ್ತರ ಜಿಗಿತದಲ್ಲಿ ನಾಲ್ಕನೇ ಸ್ಥಾನ, ತೇಜಸ್ವಿನಿ ನಾಗೇಶ್ ಗೌಡ ಪೋಲ್ ವಾಲ್ಟ್ನಲ್ಲಿ ನಾಲ್ಕನೇ ಸ್ಥಾನ, ಅರುಣ್ ಗಣಪತಿಗೌಡ ಎತ್ತರ ಜಿಗಿತದಲ್ಲಿ ಕಂಚಿನ ಪದಕ, ದಿನೇಶ್ ನಾಯ್ಕ್ ತ್ರಿವಿಧ ಜಿಗಿತದಲ್ಲಿ ಕಂಚಿನ ಪದಕ, ಸಹನಾದಾಸ್ ಕಾರ್ವಿ 100 ಮೀಟರ್ ಹರ್ಡಲ್ಸ್ನಲ್ಲಿ ನಾಲ್ಕನೇ ಸ್ಥಾನ, ನಾಗರಾಜ್ ಕುಪ್ಪುಗೌಡ 400 ಮೀಟರ್ ಓಟದಲ್ಲಿ ನಾಲ್ಕನೇ ಸ್ಥಾನ, ಸುದೀಪ್ ಹೊನ್ನೆಕಾಯಿ ಹ್ಯಾಮರ್ ಥ್ರೋದಲ್ಲಿ ಬೆಳ್ಳಿ ಪದಕ, ಚಿನ್ಮಯ ಮರಾಠಿ 100 ಮೀಟರ್ ಕಂಚಿನ ಪದಕ, 200 ಮೀಟರ್ ಬೆಳ್ಳಿ ಪದಕ, ರಾಹುಲ್ ಐಗಲ್ ಪೋಲ್ ವಾಲ್ಟ್ನಲ್ಲಿ ಬೆಳ್ಳಿ, ಡೆಕ್ಥ್ಲಾನ್ನಲ್ಲಿ ಬೆಳ್ಳಿ, ಈಶ್ವರ್ ನಾರಾಯಣಗೌಡ ತ್ರಿವಿಧ ಜಿಗಿತದಲ್ಲಿ ಬೆಳ್ಳಿ, 100 ಮೀಟರ್ ಹರ್ಡಲ್ಸ್ನಲ್ಲಿ ಚಿನ್ನ, 100 ಮೀಟರ್ ರಿಲೇನಲ್ಲಿ ಬೆಳ್ಳಿ, ನಿಖಿತಾ ಗೌಡ ಹೆಪ್ಟಾಥ್ಲಾನ್ ಚಿನ್ನ, ಎತ್ತರ ಜಿಗಿತ ಚಿನ್ನ, ರಿಲೇಯಲ್ಲಿ ಬೆಳ್ಳಿ ಹಾಗೂ ಕಂಚಿನ ಪದಕ ಪಡೆದಿದ್ದಾರೆ. ಒಟ್ಟು ಮೂರು ಚಿನ್ನ, ಐದು ಬೆಳ್ಳಿ, ಐದು ಕಂಚಿನ ಪದಕಗಳನ್ನು ಗಳಿಸಿ ವಿಶ್ವವಿದ್ಯಾಲಯಕ್ಕೆ ಸಮಗ್ರ ವೀರಾಗ್ರಣಿ ತೃತೀಯ ಸ್ಥಾನ ಹಾಗೂ ಪುರುಷರ ವಿಭಾಗದಲ್ಲಿ ಮೊದಲ ರನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಇವರ ಸಾಧನೆಗೆ ಆಡಳಿತ ಮಂಡಳಿ ಹಾಗೂ ಪ್ರಾಚಾರ್ಯರು, ಉಪನ್ಯಾಸಕರು ಅಭಿನಂದಿಸಿದ್ದಾರೆ.